ರೈತ ಬಾಂಧವರೇ ನಮಸ್ಕಾರ. ಇವತ್ತಿನ ದಿನ ನಾವು ಒಂದು ಕ್ಷೇತ್ರ ಭೇಟಿಯನ್ನು ಕೈಗೊಂಡಿದ್ದೀವಿ. ಇವತ್ತು ನಮ್ಮ ತೊಗರಿ ಬೆಳೆ 45ರಿಂದ 55 ದಿನದ ಬೆಳೆ ಇದೆ. ಎಲ್ಲ ಸುತ್ತಮುತ್ತಲು ಭಾಗದಲ್ಲಿ 45ರಿಂದ 55 ದಿನದ ಬೆಳೆ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಒಂದು ಕುಡಿ ಚೂಟುವಂಥ ಒಂದು ತಾಂತ್ರಿಕತೆಯನ್ನು ನಾವು ಅಳವಡಿಸ್ಕೋಬೇಕಾಗ್ತದೆ. ಈ ಒಂದು ಕುಡಿ ಚೂಟುವಂಥ ತಾಂತ್ರಿಕತೆ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು 10%ರಿಂದ 12% ಇಳುವರಿಯನ್ನು ಹೆಚ್ಚಿಗೆ ಪಡೀಲಿಕ್ಕೆ ಸಾಧ್ಯ ಅದ. ತಾವೆಲ್ಲ ರೈತ ಬಾಂಧವರು ಸದಿ ತೆಗೆಯುವಂಥ ಸಮಯದಲ್ಲಿ, ಕಳೆ ತೆಗೆಯುವಂಥ ಸಮಯದಲ್ಲಿ ಕೂಲಿಕಾರರಿಂದ ಕೂಡ ಇದೊಂದು ನಿಪ್ಪಿಂಗ್ ಅನ್ನೋ ಪ್ರಕ್ರಿಯೆಯನ್ನು ಈ ರೀತಿ 5-5 ಸೆಂಟಿಮೀಟರ್ಗಳಲ್ಲಿ ನಾವು ಕುಡಿ ಚೂಟಬಹುದು. ಅಥವಾ ಬ್ಯಾಟ್ರಿ ಆಧಾರಿತ ಒಂದು ನಿಪ್ಪಿಂಗ್ ಮಷಿನ್ ಕೂಡ ಸದ್ಯಕ್ಕೆ ರೈತ ಸಂಪರ್ಕ ಕೇಂದ್ರದಲ್ಲಿ ಹಾಗೂ ಡೀಲರ್ಸ್ಗಳ ಶಾಪ್ನಲ್ಲಿ ಕೂಡ ಅವೈಲೇಬಲ್ ಐತಿ. ಅದನ್ನು ಕೂಡ ತಾವು ಇದನ್ನು ಸದುಪಯೋಗ ಪಡಿಸ್ಕೊಂಡು ಇದರ ಮೂಲಕ ಕೂಡ ತಾವು ನಿಪ್ಪಿಂಗ್ ಮಾಡಬಹುದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.